ನಮ್ಮ ಆತ್ಮರಕ್ಷಣೆ ಮತ್ತು ಪರಲೋಕ ರಾಜ್ಯ ಪ್ರವೇಶಿಸುವುದನ್ನು ಯೇಸು ವಿವಾಹ ಔತಣಕ್ಕೆ ಆಹ್ವಾನಿಸಲ್ಪಟ್ಟು ಅದರಲ್ಲಿ ಭಾಗವಹಿಸುವುದಕ್ಕೆ ಹೋಲಿಸಿದರು. ಅವರು ಅದನ್ನು ವಿವಾಹ ಔತಣಕ್ಕೆ ಏಕೆ ಹೋಲಿಸಿದರು? ಯೇಸು ಬೋಧನೆ ಮಾಡುತ್ತಾ ಇನ್ನು ಸಾಮ್ಯರೂಪವಾಗಿ ಅವರಿಗೆ ಹೇಳಿದ್ದೇನೆಂದರೆ, ಪರಲೋಕ ರಾಜ್ಯವು ಮಗನಿಗೆ ಮದುವೆ ಮಾಡಿದ ಒಬ್ಬ ಅರಸನಿಗೆ ಹೋಲಿಕೆಯಾಗಿದೆ. ನೀವು ಈಗ ನಾಲ್ಕು ಹಾದಿಗಳು ಕೂಡುವ ಸ್ಥಳಗಳಿಗೆ ಹೋಗಿ ಕಂಡವರನ್ನೆಲ್ಲ ಮದುವೆಯ ಊಟಕ್ಕೆ ಕರೆಯಿರಿ ಎಂದು ಹೇಳಿದನು. ಅನ್ನದೆ ಕಂಡವರನ್ನೆಲ್ಲ ಕೂಡಿಸಿ ಕರಕೊಂಡು ಬಂದರು. ವಿವಾಹ ಔತಣದ ಅತ್ಯಗತ್ಯ ಅಂಶಗಳು ಮದಲಿಂಗ, ಮದಲಗಿತ್ತಿ ಮತ್ತು ಅತಿಥಿಗಳು. ಸಾಮ್ಯದಲ್ಲಿ ಬರುವ ಅರಸನ ಮಗ ದೇವರ ಮಗನಾಗಿ ಬಂದ ಮೊದಲನೆಯ ಬರುವಿಕೆಯ ಯೇಸುವನ್ನು ಪ್ರತಿನಿಧಿಸುತ್ತಾನೆ. ಮತ್ತು ಆಹ್ವಾನಿತ ಅತಿಥಿಗಳು ಯೇಸುವನ್ನು ಸ್ವೀಕರಿಸಿ ಪರಲೋಕರಾಜ್ಯಕ್ಕೆ ಹೋಗುವ ದೇವಜನರನ್ನು ಪ್ರತಿನಿಧಿಸುತ್ತಾರೆ. ಎಷ್ಟಾದರೂ ವಿವಾಹ ಔತಣದ ಪ್ರಮುಖ ಪಾತ್ರಧಾರಿಯಾದ ಮದಲಗಿತ್ತಿ ಎಲ್ಲಿಯೂ ಕಾಣುವುದಿಲ್ಲ. ಏಕೆಂದರೆ ಆತನ ಮೊದಲನೆಯ ಬರುವಿಕೆಯ ಸಮಯದಲ್ಲಿ ಮದಲಗಿತ್ತಿ ಕಾಣಿಸಿಕೊಳ್ಳುವ ಸಮಯ ಇನ್ನೂ ಬಂದಿರಲಿಲ್ಲ. ಕೊನೆಯ ದಿನಗಳಲ್ಲಿ ಆತನ ಎರಡನೆಯ ಬರುವಿಕೆಯ ಸಮಯದಲ್ಲಿ ಮದಲಗಿತ್ತಿ ಕಾಣಿಸಿಕೊಳ್ಳುವರು ಎಂದು ಸತ್ಯವೇದವು ಪ್ರವಾದಿಸುತ್ತದೆ. ಯಜ್ಞದ ಕುರಿಯಾದಾತನ ವಿವಾಹ ಕಾಲವು ಬಂತು. ಆತನಿಗೆ ವಿವಾಹವಾಗುವ ಕನ್ಯೆ ತನ್ನನ್ನು ಸಿದ್ಧಮಾಡಿಕೊಂಡಿದ್ದಾಳೆ. ಯಜ್ಞದ ಕುರಿಯಾದಾತನ ವಿವಾಹದ ಔತಣಕ್ಕೆ ಕರೆಸಿಕೊಂಡವರು ಧನ್ಯರು ಎಂಬುದಾಗಿ. ಮದಲಿಂಗನಾದ ಯಜ್ಞದ ಕುರಿಯಾದಾತನು ಮತ್ತು ಯಜ್ಞದ ಕುರಿಯಾದಾತನ ಹೆಂಡತಿ ಈಗ ವಿವಾಹದ ಔತಣದಲ್ಲಿ ಕಾಣಿಸಿಕೊಳ್ಳುತ್ತಾರೆ ಮತ್ತು ವಿವಾಹದ ಔತಣಕ್ಕೆ ಆಹ್ವಾನಿಸಲಾದ ಅತಿಥಿಗಳಿದ್ದಾರೆ. ಪರಲೋಕ ವಿವಾಹ ಔತಣದಲ್ಲಿ ಮದಲಿಂಗನ ಜೊತೆಗೆ ಮದಲಗಿತ್ತಿ ಮತ್ತು ಅತಿಥಿಗಳು ಇರುತ್ತಾರೆ. ಪರಲೋಕ ವಿವಾಹ ಔತಣದಲ್ಲಿ ಮದಲಗಿತ್ತಿ ಇದ್ದಾರೆ ಎಂದು ಯೇಸು ಎರಡು ಸಾವಿರ ವರ್ಷಗಳ ಹಿಂದೆ ನಮಗೆ ತಿಳಿಸಿದ್ದರು. ಮತ್ತು ಅವರು ನಮ್ಮ ಆತ್ಮರಕ್ಷಣೆ ಮತ್ತು ಪರಲೋಕ ರಾಜ್ಯ ಪ್ರವೇಶಿಸುವುದನ್ನು ಪರಲೋಕ ವಿವಾಹ ಔತಣದಲ್ಲಿ ಭಾಗವಹಿಸುವುದಕ್ಕೆ ಹೋಲಿಸಿದರು. ಹಾಗಾದರೆ ಪ್ರಕಟಣೆ ಹತ್ತೊಂಬತ್ತರ ಪ್ರವಾದನೆಯಲ್ಲಿ ಯಜ್ಞದ ಕುರಿಯಾದಾತನಾದ ಮದಲಿಂಗ ಯಾರು? ಯಜ್ಞದ ಕುರಿಯಾದಾತನು ಯೇಸುವಾಗಿದ್ದಾರೆ. ಎಷ್ಟಾದರೂ ಮದಲಗಿತ್ತಿಯೊಂದಿಗೆ ಕಾಣಿಸಿಕೊಳ್ಳುವ ಯಜ್ಞದ ಕುರಿಯಾದಾತನು ಕೊನೆಯ ದಿನಗಳಲ್ಲಿ ಕಾಣಿಸಿಕೊಳ್ಳುವ ಎರಡನೆಯ ಬರುವಿಕೆಯ ಯೇಸುವನ್ನು ಪ್ರತಿನಿಧಿಸುತ್ತದೆ. ಮತ್ತು ಆಹ್ವಾನಿಸಲ್ಪಟ್ಟ ಅತಿಥಿಗಳು ನಿತ್ಯ ಜೀವದ ಆಶೀರ್ವಾದವನ್ನು ಸ್ವೀಕರಿಸುವ ದೇವಜನರು. ಹಾಗಾದರೆ ಆತನ ಎರಡನೆಯ ಬರುವಿಕೆಯಲ್ಲಿ ಕಾಣಿಸಿಕೊಳ್ಳುವ ಯಜ್ಞದ ಕುರಿಯಾದಾತನ ಹೆಂಡತಿಯಾಗತಕ್ಕ ಮದಲಗಿತ್ತಿ ಯಾರು?
ಬಾ, ಯಜ್ಞದ ಕುರಿಯಾದಾತನಿಗೆ ಹೆಂಡತಿಯಾಗತಕ್ಕ ಮದಲಗಿತ್ತಿಯನ್ನು ನಿನಗೆ ತೋರಿಸುವೆನು ಎಂದು ಹೇಳಿ ಯೆರೂಸಲೇಮೆಂಬ ಪರಿಶುದ್ಧ ಪಟ್ಟಣವು ದೇವರ ತೇಜಸ್ಸುಳ್ಳದ್ದಾಗಿ ಪರಲೋಕದೊಳಗಿಂದ ದೇವರ ಕಡೆಯಿಂದ ಇಳಿದು ಬರುವುದನ್ನು ನನಗೆ ತೋರಿಸಿದನು. ಪರಲೋಕದ ಯೆರೂಸಲೇಮ್ ಯಜ್ಞದ ಕುರಿಯಾದಾತನ ಹೆಂಡತಿಯಾಗತಕ್ಕ ಮದಲಗಿತ್ತಿಯನ್ನು ಸಂಕೇತಿಸುತ್ತದೆ. ಸತ್ಯವೇದದಲ್ಲಿ ಪರಲೋಕದ ಯೆರೂಸಲೇಮ್ ಯಾರನ್ನು ಸೂಚಿಸುತ್ತದೆ? ಪರಲೋಕದ ಯೆರೂಸಲೇಮ್ ನಮ್ಮ ತಾಯಿ. ಪ್ರಕಟಣೆಯಲ್ಲಿ ಯಜ್ಞದ ಕುರಿಯಾದಾತನ ಮದಲಗಿತ್ತಿ ಕಾಣಿಸಿಕೊಳ್ಳುವರು ಎಂಬ ಪ್ರವಾದನೆಯು ಪರಲೋಕದಲ್ಲಿರುವ ತಾಯಿ ದೇವರು ಈ ಭೂಮಿಯ ಮೇಲೆ ಕಾಣಿಸಿಕೊಳ್ಳುವರು ಎಂಬುದನ್ನು ಸೂಚಿಸುತ್ತದೆ. ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಕೊನೆಯ ದಿನಗಳಲ್ಲಿ ಎರಡನೇ ಬರುವಿಕೆಯ ಯೇಸುವಾದ ತಂದೆ ದೇವರು ಮತ್ತು ತಾಯಿ ದೇವರು ಕಾಣಿಸಿಕೊಳ್ಳುತ್ತಾರೆ ಮತ್ತು ದೇವಜನರನ್ನು ಪರಲೋಕ ವಿವಾಹ ಔತಣಕ್ಕೆ ಆಹ್ವಾನಿಸುತ್ತಾರೆ. ಆದ್ದರಿಂದ ಕೊನೆಯ ದಿನಗಳಲ್ಲಿ ನಾವು ತಂದೆ ದೇವರನ್ನು ಮಾತ್ರವಲ್ಲದೆ ತಾಯಿ ದೇವರನ್ನು ಸಹ ಸ್ವೀಕರಿಸಬೇಕು. ಆಗ ಮಾತ್ರ ನಾವು ವಿವಾಹ ಔತಣದಲ್ಲಿ ಅತಿಥಿಗಳಾಗಿ ಪರಲೋಕ ರಾಜ್ಯವನ್ನು ಪ್ರವೇಶಿಸುವ ಆಶೀರ್ವಾದವನ್ನು ಪಡೆಯಬಹುದು. ನೀವು ತಾಯಿ ದೇವರನ್ನು ಸ್ವೀಕರಿಸಿ ನಿತ್ಯ ಪರಲೋಕರಾಜ್ಯದಲ್ಲಿ ಸಂತೋಷ ಮತ್ತು ಆನಂದವನ್ನು ಅನುಭವಿಸುತ್ತೀರಿ ಎಂದು ನಾನು ನಿರೀಕ್ಷಿಸುತ್ತೇನೆ.